ರೈತ ಬಾಂಧವರಿಗೆ ನಮಸ್ಕಾರ. ಅಲ್ವಿರಾನ್ ಆರ್ಗ್ಯಾನಿಕ್ಸ್ ಕಂಪ್ನಿ ವತಿಯಿಂದ ಸ್ವಾಗತ. ಇವತ್ತಿಗೆ ನಾನು ಒಂದು ದ್ರಾಕ್ಷಿ ಬೆಳೆ ಬಗ್ಗೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಿಮಗೆ ಮಾಹಿತಿ ಕೊಡ್ಲಿಕ್ಕೆ ಬಂದು ಬಂದಿದ್ದೇನೆ. ಅಲ್ವಿರಾನ್ ಆರ್ಗ್ಯಾನಿಕ್ಸ್ ಕಂಪ್ನಿದು ಮೂರು ಪ್ರಾಡಕ್ಟ್ ಇಟ್ಟಿದ್ದೀನಿ ಮುಂದೆ. ಒಂದನೇದು ಸಾಯಿಲ್ಮೇಟ್ ಪ್ರೋ ಅಂತ ಹೇಳಿ ಐದು ಲೀಟರ್ ಕ್ಯಾನ್ದಾಗ ಬರ್ತದೆ ರೀ. ಎರಡನೇದು ಇದು ಮಿಕ್ಸ್ ಮೈಕ್ರೋ ಕಾಂಬಿ ಅಂತ ಹೇಳಿ ಮೂರು ಲೀಟರ್ದಾಗ ಬರ್ತದೆ. ಮತ್ತು ಇದು ಜರ್ಮಿ ಅಂತ ಹೇಳಿ ಮೂರು ಲೀಟರ್ ಪ್ಯಾಕ್ ಒಳಗೆ ಬರ್ತದೆ. ಇದು ಫಸ್ಟ್ ಜರ್ಮಿ, ಸೆಕೆಂಡ್ ಮೈಕ್ರೋಕಾಂಬಿ, ಥರ್ಡ್ ಥರ್ಡ್ ಇದರಿಂದ ನೀವು ಇಲ್ಲಿ ಬಳಕೆ ಮಾಡ್ಬೋದು. ಇದು ಯಾಕೆ ಬಳಕೆ ಮಾಡಬೇಕು, ಇದು ಬಳಕೆ ಮಾಡಿದರೆ ಏನು ನಿಮಗೆ ಫಲಿತಾಂಶ ಸಿಗ್ತದಪ್ಪ ಅಂತ ಹೇಳ್ತೀನಿ. ಒಂದು ಎಕರೆ ಒಳಗೆ ಕನಿಷ್ಠ ಪಕ್ಷ ಏಳ್ನೂರ ಐವತ್ತರಿಂದ ಎಂಟುನೂರು ಬಡ್ಡಿ ದ್ರಾಕ್ಷಿ ಗಿಡ ಇರ್ತಾವ. ಆ ದ್ರಾಕ್ಷಿ ಗಿಡಕ್ಕೆ ಈ ಸರ್ ಸ್ಟಾರ್ಟಿಂಗ್ ನೀವೆಲ್ಲ ಮಿಕ್ಸ್ ಗೊಬ್ಬರ, ಆಮೇಲೆ ಈ ಎಕರೆ ಡೋಸ್ ಹಿಂಗೆಲ್ಲ ಹೇರಳ ಪ್ರಮಾಣ ನೀವೆಲ್ಲ ಬಳಕೆ ಮಾಡ್ತಿರ್ತೀರಿ. ದ್ರಾಕ್ಷಿ ನಿಮಗೆ ಉತ್ಪಾದನೆ ಜಾಸ್ತಿ ಆಗಬೇಕಿತ್ತಂದ್ರೆ ಆದಷ್ಟು ಸುಮಾರು ಎಪ್ಪತ್ತು ಪರ್ಸೆಂಟೇಜ್ ನೀವು ಆರ್ಗ್ಯಾನಿಕ್ ಬಡ್ಡಿಗೆ ಹಾಕೋದ್ರಿಂದ ನಿಮಗೆ ಮೇಲ್ಗಡೆ ರೋಗಗಳು ಬರೋದು ಭಾಳಷ್ಟು ಅದು ನಿಮಗೆ ಸಹಾಯಕ ಆಗ್ತದೆ. ಇದು ಏನು ಸಾಯಿಲ್ಮೇಟ್ ಪ್ರೋ ಅದಲ್ರಿ. ಈ ಸಾಯಿಲ್ಮೇಟ್ ಪ್ರೋ ಒಂದು ಎಕರೆಗೆ ಎರಡೂವರೆ ಲೀಟರ್ ಒಮ್ಮೆ, ಎರಡೂವರೆ ಲೀಟರ್ ಒಮ್ಮೆ ಅಂತ ಹೇಳಿ ಎರಡು ಸಲನೂ ಹಾಕ್ಬೋದು, ಒಂದು ಅಥವಾ ಒಂದೇ ಸಲನೂ ಬಿಡ್ಲಿಕ್ಕೆ ಹೋಗ್ಬೋದು. ಇದು ಬಿಡೋದ್ರಿಂದ ನಿಮಗೆ ಏನೇನು ಏನೇನು ಲಾಭಗಳದತ್ತಂದ್ರೆ, ಇಲ್ಲೇ ನಿಮಗೆ ಹೆಚ್ಚಾಗಿ ಕೆಮಿಕಲ್ ಬಳಕೆ ಮಾಡೋದು ತಪ್ತದೆ. ಹೆಚ್ಚಾಗಿ ಕೆಮಿಕಲ್ ಬಳಕೆ ಮಾಡೋದು ತಪ್ತದೆ. ಭಾಳ ಆದ್ರೆ ನೀವು ಸ್ವಲ್ಪ ಬೇವಿನ ಹಿಂಡಿ, ಸ್ವಲ್ಪ ಪ್ರಮಾಣವಾಗಿ ಡಿ ಎ ಪಿ ಮತ್ತು ಕೇವಲ ಐ ಎಕರೆಗೆ ಐದೇ ಕೆ ಜಿ ಯೂರಿಯಾ ಬಳಕೆ ಮಾಡಿದ್ರೆ ಸಾಕು. ಉಳುಕಿದೆಲ್ಲ ಕಂಟೆಂಟ್ ಈ ಒಂದು ಸಾಯಿಲ್ಮೇಟ್ ಪ್ರೋದಾಗಿರ್ತದೆ. ಈ ಸಾಯಿಲ್ಮೇಟ್ ಪ್ರೋ ಬಳಕೆ ಮಾಡೋದ್ರಿಂದ ನಿಮಗೆ ಮಣ್ಣು ಮೃದು ಆಗ್ತದೆ, ಮಣ್ಣಿನ ಫಲವತ್ತತೆ ಜಾಸ್ತಿ ಆಗ್ತದೆ. ಎರಡನೇದ್ದು ನಿಮಗೆ ರೂಟ್ ಆಗೋ ಕೆಲಸ ಮಾಡ್ತಾರೆ. ಸಪ್ರೇಟ್ ರೂಟ್ ತೊಗೊಳ್ತಕ್ಕಂಥ ಅವಶ್ಯಕತೆ ಇಲ್ಲ, ಇದು ರೂಟ್ ಆಗೋ ಕೆಲಸ ಕೂಡ ಮಾಡ್ತಾರೆ. ಆ ರೂಟ್ ಇನ್ನೊಂದ್ಸಲ ಹೆಚ್ಚಾಗಿ ಕೆಲಸ ಮಾಡೋದು ಇದು ಜರ್ಮಿ ಕೂಡ ಮಾಡ್ತದೆ. ಇದು ಅತ್ಯಂತ ಸ್ಪೀಡ್ವಾಗಿ ಚಿಗಿಸ್ತದೆ ರೀ. ಇದ್ರ ಇದನ್ನು ಚಿಗಿಸ್ತದ, ಇದನ್ನು ಚಿಗಿಸ್ತದ. ಇವು ಎರಡು ಮಿಕ್ಸ್ ಆಗೋದ್ರಿಂದ ನಿಮಗೆ ಬಹಳಷ್ಟು ಆಳವಾಗಿ ಬೇರುಗಳು ಇಳಿ ಇಳಿತಾವ. ಬೇರಿನ ಮೇಲೆ ಇರ್ತಕ್ಕಂಥ ಚಾಕ್ಲೇಟ್ ಕೋಟಿಂಗ್ ಕೂಡ ಬಿಸ್ತದೆ. ಮತ್ತು ಬೇರೆ ಗಂಟು ರೋಗ ಆಗೋದಿಲ್ಲ. ನೆಮ್ಟೆಡ್ ಆ್ಯಕ್ಚುಲಿ ದ್ರಾಕ್ಷಿಗೆ ಹಾಕಿ ನೆಮ್ಟೆಡ್ ಆಗೋದಿಲ್ಲ, ಆದರೂ ಸತಕ್ಕೆ ನಾನು ಹೇಳ್ತಾ ಇದ್ದೆ ನಿಮಗೆ. ಚಾಕ್ಲೇಟ್ ಕೋಟಿಂಗ್ ಬಿಚ್ಚಿ ಜುಬ್ಬುಡವಾಗಿ ಬಿಳಿ ಬೇರೆ ಇಳಿತಾರ. ಮಣ್ಣಿನಾಗಿರ್ತಕ್ಕಂಥ ಖನಿಜಾಂಶ, ಪೋಷಕಾಂಶ, ಲವಣಾಂಶಗಳು, ಮೈಕ್ರೋನ್ಯೂಟ್ರೆಂಟ್ ಕಂಟೆಂಟ್ ಏನೇನು ಇರ್ತಾರೆ, ಕ್ಯಾಲ್ಸಿಯಂ ಆಗಿರ್ಬೋದು, ಐರನ್ ಆಗಿರ್ಬೋದು, ಎಲ್ಲಾನು ಇದನ್ನ ಬೇರೆಗಳಿಗೂ ಶಕ್ತಿ ಬಂದು ಹೀರಿ ಮೇಲೆ ಗಿಡಕ್ಕೆ ಸಪ್ಲೈ ಮಾಡ್ತಾರೆ. ಆಮೇಲೆ ಅದನ್ನೇ ನಿಮಗೆ ಸ್ಪೀಡವಾಗಿ ಬೆಳವಣಿಗೆ ಆಗ್ಲಿಕ್ಕೆ ಇದು ಅನುಕೂಲತೆ ಆಗ್ತದೆ. ಇದು ಮಿಕ್ಸ್ ಮೈಕ್ರೋಕಾಂಬಿ ಅಂತದ್ರಿ. ಇದ್ರಾಗ ಫಸ್ಟ್ ಮೈಕ್ರೋನ್ಯೂಟ್ರೆಂಟ್, ಸೆಕೆಂಡ್ ಮೈಕ್ರೋ ನ್ಯೂಟ್ರೆಂಟು ಅದ ರೀ, ಆಮೇಲೆ ಎನ್ ಪಿ ಕೆ ಕಂಟೆಂಟು ಅದ ರೀ. ಇವೆಲ್ಲ ಪ್ಯೂರ್ಲಿ ಆರ್ಗ್ಯಾನಿಕ್ ಬರ್ತದೆ, ಯಾವುದೇ ರೀತಿ ಕೆಮಿಕಲ್ ಇರಂಗಿಲ್ಲ, ಜರ್ಮನ್ ಟೆಕ್ನಾಲಜಿ ಅದ. ಸೊ ಇವು ಮೂರು ಸುಮಾರು ನಿಮಗೊಂದು ಒಂದೊಂದು ವಾರ ಗ್ಯಾಪ್ ಮಾಡತ್ತ ನಾಲ್ಕು ನಾಲ್ಕು ದಿವಸ ಗ್ಯಾಪ್ ಮಾಡಿ ನೀವು ಬಡ್ಡಿಗೆ ಬಿಟ್ಟಿದ್ದೆ ಆಯ್ತಂದ್ರೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟೇಜ್ ನಿಮ್ಗೆ ಕೆಮಿಕಲ್ ಬಳಕೆ ಮಾಡೋದು ತಪ್ತದೆ. ಭಾಳ ಸ್ಪೀಡಾಗಿ ನಿಮಗೆ ದ್ರಾಕ್ಷಿ ಬ ದ್ರಾಕ್ಷಿ ಮುಂದೆ ಚಿಗಿಲಿಕ್ಕೆ ಚಾಲೂ ಆಗ್ತಾರೆ, ಕೆನೋಪಿ ರನ್ನಿಂಗ್ ಕೂಡ ಚಲೋ ಆಗ್ತಾರೆ, ಎಲಿ ಕೂಡ ಹೆಲ್ದಿಯಾಗಿ ಬರ್ತದೆ. ಹೆಲ್ದಿಯಾಗಿ ಬಂದ ನೆಕ್ಸ್ಟ್ ಫ್ಲವರಿಂಗ್ ಸ್ಟೇಜ್ ಬಂದಾಗ ಅದು ಮತ್ತೆ ಬೇರೆ ಆದ ರೀಬೂಸ್ಟರ್ ಮತ್ತು ಕ್ಯಾಲ್ಸಿಯಂ ಅಂತೇಳಿ. ಈಗ ನಾ ಬರೀ ನಿಮಗೆ ಸಾಯಿಲ್ ಅಪ್ಲಿಕೇಶನ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಮೂರು ಪ್ರಾಡಕ್ಟ್ ನೀವು ಬಳಕೆ ಮಾಡಿದ್ರಪ್ಪ ಅಂದ್ರೆ ಹೊರಗಿಂದ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟೇಜ್ ಕೆಮಿಕಲ್ ಬಳಕೆ ಮಾಡೋದು ತಪ್ತದೆ ನಿಮಗೆ. ಸೊ ಹೀಗಾಗಿ ಇದನ್ನು ಬಳಕೆ ಮಾಡೋದ್ರಿಂದ ನಿಮಗೆ ಮಣ್ಣಿನ ಸಂರಕ್ಷಣೆ ಆಗ್ತದೆ, ಕಾಂಡದೊಳಗೆ ಶಕ್ತಿ ಕೂಡ ಬರ್ತದೆ. ಯಾಕಂದ್ರೆ ಅತಿ ಹೆಚ್ಚು ಕೆಮಿಕಲ್ ಬಳಕೆ ಮಾಡೋದ್ರಿಂದ ಏನಾಗ್ಬಿಡ್ತಾರೆ, ದ್ರಾಕ್ಷಿದೇನೋ ಕಾಂಡ ಇರ್ತಾರ ಪೂರಾ ಎಲ್ಲ ಒಳಗೆಲ್ಲ ಪಳ್ಳ ಪಳ್ಳಾಗ್ಬಿಟ್ಟಿರ್ತಾವ್ರಿ. ಮುಂದೆ ನಿಮಗದು ನೀವು ಮತ್ತೆ ಹೆ ಹೆವಿ ಏನಾದರೂ ಜಿ ಎ ಕೊಟ್ಟು ಇದು ಮಾಡಿರಪ್ಪ ಅಂದ್ರೆ ಕೊಳೆ ರೋಗಕ್ಕೆ ಸಿಕ್ಕೊಂಡು ದೇಟ್ ಒಳಗೆ ಕೂಡ ನಿಮ್ಗೆ ಶಕ್ತಿ ಇರಂಗಿಲ್ಲ. ಹಾಗಾಗಿ ಈ ಗಿಡಕ್ಕೆ ಏನೇನು ಸಮಗ್ರ ಪೋಷಕಾಂಶ ಬೇಕು ಇವೆಲ್ಲ ಕೂಡ ನಿಮಗೆ ಸಪ್ಲೈ ಮಾಡ್ತಾವೆ. ಇದು ಸಾಯಿಲ್ ಅಪ್ಲಿಕೇಶನ್ ಬಗ್ಗೆ ಆಯ್ತು. ಹೆಚ್ಚಿಗೆ ಇನ್ಫಾರ್ಮೇಷನ್ ನಾನು ನಂಬರ್ ಕೂಡ ಹಾಕಿರ್ತೀನಿ, ನೀವು ನಮ್ಮ ಸಂಪರ್ಕ ಮಾಡ್ಬೋದು. ನೆಕ್ಸ್ಟ್ ಸ್ಟೆಪ್ ಒಳಗೆ ಮತ್ತೆ ನಿಮಗೆ ಫ್ಲೋರಿಂಗ್ ಬಗ್ಗೆ ನಾವಿಲ್ಲಿ ಮಾತಾಡ್ತೀವಂತೆ. ನಮಸ್ಕಾರ.